ಹಾಸನ ಜಿಲ್ಲೆ ಅರಸೀಕೆರೆ ನಗರದ ಹಾಸನ ರಸ್ತೆ ಪಕ್ಕದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಕುಳಿತುಕೊಂಡು ಓದಲು ಅನುಕೂಲವಾಗಲು ಡೆಸ್ಕ್ ಟೇಬಲ್ ಹಾಗೂ ಕುಳಿತುಕೊಳ್ಳುವಂತೆ ಟೇಬಲ್ ಅವಶ್ಯಕತೆ ಇದೆ ಅಂತ ತಿಳಿದು ಧರ್ಮಸ್ಥಳ ಸಂಘದ ವತಿಯಿಂದ 10 ಡೆಸ್ಕ್ ಟೇಬಲ್ ಹಾಗೂ ಕೂರುವಂತ ಟೇಬಲ್ ಸೆಟ್ಗಳನ್ನು ಶಾಲೆಯ ಶಿಕ್ಷಕಿ ಮುಖಾಂತರ ನೀಡಲಾಯಿತು. ನಂತರ ಮಾತನಾಡಿದ ಧರ್ಮಸ್ಥಳ ಸಂಘದ ಜಿಲ್ಲಾ ನಿರ್ದೇಶಕರು ಮಮತಾ ರಾವ್, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಜ್ಞಾನದೀಪ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದ ಉದ್ದೇಶ ಎಲ್ಲ ಸರ್ಕಾರಿ ಶಾಲೆಗಳಲ್ಲಿ ವಿದ್ಯಾರ್ಥಿಗಳಿಗೆ ಓದೋದಕ್ಕಾಗಿ ವ್ಯವಸ್ಥಿತವಾಗಿರೋದಕ್ಕೆ ನಮ್ಮ ಪರಮ ಪೂಜ್ಯರು ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಕನಸಾಗಿದ್ದು, ಅವರ ಆಶಯದಂತೆ ಹಾಗೂ ನಿರ್ದೇಶನದಂತೆ ನಮ್ಮ ಸಂಘದ ವತಿಯಿಂದ ರಾಜ್ಯಾದ್ಯಂತ ಹಲವು ಸರ್ಕಾರಿ ಶಾಲೆಗಳಿಗೆ ವಿದ್ಯಾಭ್ಯಾಸಕ್ಕೆ ಅವಶ್ಯಕತೆ ಇರುವಂತಹ ವಸ್ತುಗಳನ್ನು ನೀಡುತ್ತಿದ್ದು, ಅದರಂತೆ ಹಾಸನ ಜಿಲ್ಲೆಯಾದ್ಯಂತ 60 ಸರ್ಕಾರಿ ಶಾಲೆಗಳಿಗೆ 492 ಡೆಸ್ಕ್ ಟೇಬಲ್ ಹಾಗೂ ಕೂರುವಂತ ಟೇಬಲ್ ಸೆಟ್ ಒದಗಿಸುತ್ತಿದ್ದೇವೆ. ಅರಸೀಕೆರೆ ತಾಲೂಕಿನ 15 ಸರ್ಕಾರಿ ಶಾಲೆಗಳಿಗೆ ಅದೇ ರೀತಿ ಕೊಡುವಂತದ್ದು ಯೋಜನೆಯಾಗಿದೆ. ಇದರ ಜೊತೆಯಲ್ಲಿ ಸರ್ಕಾರಿ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಅವಶ್ಯಕತೆ ಇದ್ದಂತಹ ಶೌಚಾಲಯಗಳು, ಕಂಪ್ಯೂಟರ್, ಇನ್ನೂ ಹಲವು ಸೌಲಭ್ಯಗಳನ್ನು ಒದಗಿಸಲಾಗುವುದು ಅಂತ ಮಾಹಿತಿ ಕೊಟ್ಟರು. ಈ ಸಂದರ್ಭದಲ್ಲಿ ಎಲ್ಲ ಶಾಲೆಯ ಶಿಕ್ಷಕರು ಮಾತನಾಡಿ, ನಮ್ಮ ಶಾಲೆಯನ್ನು ಗುರುತಿಸಿ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತ ಪೀಠೋಪಕರಣಗಳನ್ನು ನೀಡಿದ್ದಕ್ಕೆ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಎಲ್ಲ ಅಧಿಕಾರಿಗಳಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳನ್ನು ಅರ್ಪಿಸಿದ್ರು. ಈ ಸಂದರ್ಭದಲ್ಲಿ ಜಿಲ್ಲಾ ಸುರಕ್ಷಾ ವಿಭಾಗದ ಯೋಜನಾಧಿಕಾರಿ ಶಿವಕುಮಾರ್, ತಾಲೂಕು ಅಧಿಕಾರಿ ಅಕ್ಷಿತಾ ರಾಯ್, ಕಸಬಾ ಬಿ ವಲಯದ ಮೇಲ್ವಿಚಾರಕರು ಹರಿದಾಕ್ಷಿಣಿ, ಸೇವಾ ಪ್ರತಿನಿಧಿ ಶ್ವೇತಾ, ನಗರಸಭಾ ಮಾಜಿ ಸದಸ್ಯ ಶಾಂತರಾಜ್, ಒಕ್ಕೂಟದ ಪದಾಧಿಕಾರಿಗಳು ಆನಂದ್, ಪತ್ರಕರ್ತರು ಸೀತಾರಾಮ್, ಜಯ ಕರ್ನಾಟಕ ತಾಲೂಕು ಅಧ್ಯಕ್ಷ ವಿನೋದ್ ಕುಟ್ಟಿ ಹಾಗೂ ಶಾಲಾ ಶಿಕ್ಷಕಿ ವಾಣಿ, ನೇತ್ರಾವತಿ, ಉಷಾ ಇನ್ನು ಇತರರು ಉಪಸ್ಥಿತರಿದ್ದರು. Mohideen Pasha, NKS TV4, Hassan.
ನಮಸ್ಕಾರ, ನನ್ನ ಹೆಸರು ಮಮತಾ ಹರೀಶ್ ರಾವ್ ಅಂತ ಹೇಳಿ. ಜಿಲ್ಲಾ ನಿರ್ದೇಶಕಿಯಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಹಾಸನ ಜಿಲ್ಲೆಯ ನಿರ್ದೇಶಕಿಯಾಗಿ ಕೆಲಸ ಮಾಡ್ತಾ ಇದ್ದೇನೆ. ಇವತ್ತು ನಾವು ಇಲ್ಲಿ ಶಾಲೆಗೆ ಬೆಂಚ್ ಡೆಸ್ಕನ್ನು ವಿತರಣೆ ಮಾಡಿದ್ವಿ. ಸುಮಾರು ಹಾಸನ ಜಿಲ್ಲೆಯಲ್ಲಿ ಸುಮಾರು ನಾವು 65 ಶಾಲೆಗಳಿಗೆ 492 ಬೆಂಚ್ ಡೆಸ್ಕ್ಗಳ ಸೆಟ್ಟನ್ನು ನಾವು ಕೊಟ್ಟಿದ್ದೇವೆ. ಇದರ ಪ್ರಮುಖ ಉದ್ದೇಶ ಏನು ಅಂತೇಳಿ ಹೇಳಿದರೆ, ಸರ್ಕಾರಿ ಶಾಲೆಗಳಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ಇದ್ದಲ್ಲಿ ಅದನ್ನು ನೀಗಿಸುವಂತಹ ಒಂದು ಆಶಯ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ. ಇದು ಬೆಂಚ್ ಡೆಸ್ಕ್ಗಳು ಮಾತ್ರ ಅಲ್ಲ, ಶಾಲೆಯ ಟೀಚರ್ಗಳ ಕೊರತೆಗಳಿದ್ದರೆ ಟೀಚರ್ಗಳನ್ನು ಒದಗಿಸುವಂತಹ ಕೆಲಸ, ಶಾಲೆಯಲ್ಲಿ ಗ್ರಂಥಾಲಯ ಇಲ್ಲ ಅಂದರೆ ಗ್ರಂಥಾಲಯವನ್ನು ಒದಗಿಸುವಂಥದ್ದು, ಅಥವಾ ಶೌಚಾಲಯ ಇಲ್ಲ ಶೌಚಾಲಯ ರಚನೆಗೆ ಸಹಾಯಧನ ಕೊಡುವಂಥದ್ದು, ಶಾಲಾ ಕೊಠಡಿ ರಚನೆ ಅಥವಾ ಸ್ಪೋರ್ಟ್ಸ್ ಮೆಟೀರಿಯಲ್ ಇರ್ಬೋದು, ಇಂತಹ ಶಾಲೆಗೆ ಬೇಕಾಗುವ ಅಗತ್ಯ ವ್ಯವಸ್ಥೆಗಳನ್ನು ಮಾಡುವಂತಹ ವ್ಯವಸ್ಥೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಮೂಲಕ ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರು ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಮಕ್ಕಳು ಶಾಲೆಯಿಂದ ಡ್ರಾಪ್ಔಟ್ಸ್ ಆಗಬಾರ್ದು, ವ್ಯವಸ್ಥೆಯ ದೃಷ್ಟಿಯಿಂದ ಎಲ್ಲ ವ್ಯವಸ್ಥೆಗಳು ಇರಬೇಕು, ಅವರು ಶಾಲೆಗಳಿಗೆ ಬರಬೇಕು, ಗ್ರಾಮೀಣ ಪರಿಸರದ ಶಾಲೆಗಳನ್ನು ಬಲಗೊಳಿಸುವಂತಹ ವ್ಯವಸ್ಥೆ ಇದು. ಇದರ ಜೊತೆಗೆ ಆ ಗ್ರಾಮೀಣ ಪರಿಸರದಲ್ಲಿರುವಂತಹ ಕೆರೆಗಳ ಶುಚಿತ್ವವನ್ನು ಮಾಡುವಂಥದ್ದು, ಹೂಳೆತ್ತಿ ಆ ಕೆರೆಯಲ್ಲಿ ನೀರು ನಿಲ್ಲುವ ಹಾಗೆ ಮಾಡಿ ಅಲ್ಲಿ ಇರುವ ಬಾವಿಗಳಿರ್ಬೋದು, ಬೋರ್ವೆಲ್ ಇರ್ಬೋದು, ಜಲ ಮರುಪೂರಣ ಮಾಡುವಂತಹ ವ್ಯವಸ್ಥೆ.
ಒಂದು ವಿದ್ಯಾಭ್ಯಾಸಕ್ಕೆ ಮಗುಗೆ ಉತ್ತೇಜನ ಬರಬೇಕು ಅಂತ ಹೇಳಿದ್ರೆ ಸರಿಯಾದಂತಹ ಪೀಠೋಪಕರಣಗಳು ಬಹಳ ಅತ್ಯವಶ್ಯಕ ಆಗಿದೆ. ಹಾಗಾಗಿ ಇಲ್ಲಿ ನಮಗೆ 10 ಡೆಸ್ಕ್ಗಳ ವಿತರಣೆಯನ್ನು ಮಾಡಿರುವಂಥದ್ದು ನಮ್ಮೆಲ್ಲರಿಗೂ ಅತ್ಯಂತ ಸಂತೋಷಕರವಾದಂತಹ ವಿಚಾರ. ಎಲ್ಲ ಧರ್ಮಸ್ಥಳದ ಕಾರ್ಯಕರ್ತರಿಗೂ ಅಧಿಕಾರಿಗಳಿಗೂ ಧನ್ಯವಾದಗಳನ್ನು.